Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹಿಂದೂ ಧರ್ಮಸ್ಥಳ. ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಹಿಂದೂಗಳ ವಿರುದ್ಧ ಷಡ್ಯಂತ್ರ ರೂಪಿಸುತ್ತಿರುವ ಧರ್ಮದ್ರೋಹಿಗಳಿಗೆ, ಹಿಂದೂಗಳ ವಿರುದ್ಧ ಷಡ್ಯಂತ್ರ ರೂಪಿಸುತ್ತಿರುವ ಧರ್ಮದ್ರೋಹಿಗಳಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರ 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 ಹರ. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಕಿ, ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಕಿ, ಹಿಂದೂ ಧರ್ಮ ವಿರೋಧಿಗಳಿಗೆ,
ಭಾರತ್ ಮಾತಾ ಕಿ. ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ದ್ರೋಹಿಗಳಿಗೆ.
ಯಾವುದೇ ಕಾರಣಕ್ಕೂ ಮೂರನೇ ಲೈನ್ ಮಾಡಬೇಡಿ, ದಯವಿಟ್ಟು ಲೈನ್ ಮಾಡಬೇಡಿ. ಅತ್ಯಂತ ಶಿಸ್ತುಬದ್ಧವಾಗಿ ಹೋಗ್ತಾ ಇದೆ. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟನ ಒಂದು ಧರ್ಮದ ಆಧಾರದ ಮೇಲೆ ಮಾಡ್ತಾ ಇರುವಂತ ಹೋರಾಟವನ್ನು ಯಾರು ಉಲ್ಲಂಘನೆ ಮಾಡಬಾರ್ದು. ದಯಮಾಡಿ ದಯಮಾಡಿ ನೀವೆಲ್ಲ ಮೂರನೇ ಬರಬೇಕು. ಅಷ್ಟು ಚೆನ್ನಾಗಿ ಮುಂದಿನ ಲೈನ್ ಬರ್ತಾ ಇದೆ. ಹಿಂದಿನ ಪರಮೇಶ್ವರ ಕುಮಾರಣ್ಣವರು ದಯಮಾಡಿ ಲೈನ್ ಮಾಡಿಸ್ಬೇಕು.
ದೇಶ ವಿರೋಧಿ ಬುದ್ಧಿಜೀವಿಗಳಿಗೆ, ದೇಶ ವಿರೋಧಿ ಬುದ್ಧಿಜೀವಿಗಳಿಗೆ, ದೇಶ ವಿರೋಧಿ ಎಡಪಂಥೀಯರಿಗೆ.
ಈ ವ್ಯವಸ್ಥೆಗೆ, ಈ ಹಿಂದೂ ವಿರೋಧಿ ಶಕ್ತಿಗಳಿಗೆ ಪರೋಕ್ಷವಾಗಿ ಶಕ್ತಿಯನ್ನ ತುಂಬಿ ಧರ್ಮಸ್ಥಳ ಮಂಜುನಾಥೇಶ್ವರನ ಶ್ರದ್ಧಾ ಕೇಂದ್ರಕ್ಕೆ ಕಪ್ಪು ಚುಕ್ಕೆಯನ್ನ ಇಡುವಂತ ಷಡ್ಯಂತ್ರವನ್ನ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ವೇದಿಕೆ ಪರವಾಗಿ ಧಿಕ್ಕಾರವನ್ನ ನಾವು ಮೊದಲನೇ ಹೇಳಬೇಕಾಗಿದೆ ಬಂಧುಗಳೇ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯ ಒಂದು ರಕ್ಷಣೆಗೋಸ್ಕರ ಈ ಷಡ್ಯಂತರ ವಿರುದ್ಧ ಪ್ರತಿಭಟಿಸೋಸ್ಕರ ಈ ಮಳೆ, ಗಾಳಿ, ಬಿಸಿಲನ್ನ ಬಿಟ್ಟು ವಿತ್ ಹೋರಾಟಕ್ಕೆ ನಮ್ಮ ತಾಯಿಂದರು ನೀವೆಲ್ಲರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಸೌಜನ್ಯ ಕೇಸ್ ಆಗಿ ಸುಮಾರು 12-15 ವರ್ಷಗಳ ಆದ ನಂತರ ಸಿಐಡಿ ತನಿಖೆ, ಸಿಒಡಿ ತನಿಖೆ, ಅನೇಕ ತನಿಖೆಗಳು ಆಗಿ ಇದರಲ್ಲಿ ಯಾವುದೇ ಹುರುಳಿಲ್ಲ, ಸೌಜನ್ಯ ಕೊಲೆ ಆಗಿರೋದು ನಿಜ, ಆದರೆ ಆ ತನಿಖೆಗೂ ಧರ್ಮಸ್ಥಳ ಶ್ರದ್ಧಾ ಕೇಂದ್ರಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ವರದಿಯನ್ನ ಕೊಟ್ಟಾದ ಮೇಲೂ ಕೂಡ SIT ತನಿಖೆಯನ್ನ ಮಾಡ್ಬೇಕಂತ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಳ್ತು. ನಾವು ಕೂಡ ಸ್ವಾಗತವನ್ನ ಬಯಸಿದ್ವಿ. ಗೌರವಂತ ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಗಡೆಜಿ ಅವರು ಕೂಡ ಸ್ವಾಗತವನ್ನ ಮಾಡಿದ್ರು. ನಿನ್ನೆ ಗೌರವಂತ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಹೇಳ್ತಾರೆ, ಈ ಬಿಜೆಪಿ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಅವ್ರು ಸ್ವಾಗತ ಮಾಡಿ ಇವತ್ತು ವಿರೋಧ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಹೆಗಡೆ ಅವರೇ ಸ್ವಾಗತವನ್ನು ಮಾಡಿದ್ರು ಅಂತ ಹೇಳಿ ಕುಂಟು ನೆಪವನ್ನ ಹೇಳುವಂತ ಕೆಲಸವನ್ನ ಈ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಬಂಧುಗಳೇ, ತಾವೇ ಯೋಚನೆ ಮಾಡಿ, ಸ್ವಾಗತ ಮಾಡಿದ್ ನಿಜ, ನಾವೆಲ್ಲರೂ ಕೂಡ ತನಿಖೆ ಮಾಡೋಕ್ಕೋಸ್ಕರ ಸ್ವಾಗತ ಮಾಡಿದ್ವಿ. ಆದ್ರೆ ತನಿಖೆ ಮಾಡುವಂತ ಮೊದಲನೇ ಒಂದು ಜವಾಬ್ದಾರಿ ಈ ಕಂಪ್ಲೇಂಟ್ ಕೊಟ್ಟಂತ ಕಳಂಕಿತರು ಇವ್ರು ಯಾರು, ಇವರ ಹಿನ್ನೆಲೆ ಏನು, ಇದ್ರ ಹಿಂದೆ ಏನು ಒಳಗುಟ್ಟಿದೆ, ಇದ್ರ ಹಿಂದೆ ಯಾರ್ಯಾರಿದ್ದಾರೆ, ಇದನ್ನ ಮೂಲ ವಿಚಾರಗಳಾಗಿ ತಿಳ್ಕೊಂಡು ಚರ್ಚೆ ಮಾಡಿ ಆಮೇಲೆ ಗುಂಡಿ ತೋಡುವಂತ ಕೆಲಸವನ್ನ ನೀವು ಮಾಡ್ಬೇಕಾಗಿತ್ತಲ್ಲ. ಇದರಲ್ಲಿ ಎಡಪಂಥೀಯರು, ನಕ್ಸಲ್, ಇತರೆ ಅನ್ಯ ಧರ್ಮಿಗಳ ಒಂದು ಕುಚೇಷ್ಟೆಯಿಂದ ಸಿದ್ದರಾಮಯ್ಯನವರ ಮನೆಯಲ್ಲೇ, ಮುಖ್ಯಮಂತ್ರಿಗಳ ಮನೆಯಲ್ಲೇ ಚರ್ಚೆಯನ್ನ ಮಾಡಿಕೊಂಡು SIT ತನಿಖೆಯನ್ನ ಮಾಡಿ ಆ ಪುಣ್ಯಾತ್ಮ ಹೇಳಿದಂತ ಜಾಗಗಳಲ್ಲಿ ಗುಂಡಿಯನ್ನು ತೆಗೆದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಧರ್ಮ ಕೇಂದ್ರದ ಬಗ್ಗೆ ಕೆಟ್ಟ ಹೆಸರನ್ನ, ಕಿಚ್ಚನ್ನ ತರುವಂತ ಕೆಲಸವನ್ನ ಆ ಒಂದು ಎಡಪಂಥೀಯರು, ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋದಕ್ಕೆ ವಿಚಾರಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಿ ನೀಚ ಕೆಲಸವನ್ನ ತೋರಿಸುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ನೀವೆಲ್ಲರೂ ಕೂಡ ಮಾಡಿ ತೋರಿಸಿದ್ರಲ್ಲ. ಇದ್ಯಾವುದು ಕೂಡ ಹೊಸದೇನಲ್ಲ. ಹಿಂದೂ ಕೂಡ ಅನೇಕ ಈ ರೀತಿಯ ಭವ್ಯ ಶ್ರೀರಾಮ ಮಂದಿರವನ್ನ ಕಟ್ಟಬೇಕು ಅಂತ ಹೊರಟಾಗ ಕರಸೇವಕರ ಮೇಲೆ ಗುಂಡಿಕ್ಕಿ ಕೊಂದು ಅವರ ಹೆಣದ ಮೇಲೆ ಸರ್ಕಾರ ನಡೆಸುವಂತ ಷಡ್ಯಂತ್ರ ನೀವು ಮಾಡಿದ್ರಲ್ಲ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಗ್ಗೆ ಅನೇಕ ಅಪಪ್ರಚಾರಗಳನ್ನು ಮಾಡಿದ್ರಲ್ಲ. ಈ ರೀತಿ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ ಒಂದೊಂದೇ ಕೆಲಸವನ್ನ ಮಾಡೋ ಮುಖಾಂತರ ಅನ್ಯ ಧರ್ಮವರ ಪ್ರೀತಿಯನ್ನ ಗಳಿಸಿ ಓಟನ್ನ ಹ್ಯಾಕೆ ಕಿತ್ಕೊಬಹುದು ಅನ್ನೋಂತ ಷಡ್ಯಂತ್ರ ನೀವು ಮಾಡ್ತಾ ಇದ್ದಾರಲ್ಲ ಸ್ವಾಮಿ. ಸನ್ಮಾನಿಸಿದ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆ ಮಂಜುನಾಥೇಶ್ವರ ಅವ್ರಿಗೆ ಧರ್ಮ ಇದೆಯಾ? ಅವ್ರು ಮಾಡಿದಂತ ಶ್ರೀಶಕ್ತಿ ಸಂಘ, ಸ್ವಸಹಾಯ ಸಂಘಗಳಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮದ ಹೆಣ್ಮಕ್ಳಿಗೆ ನಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇಲ್ವಾ? ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಚ್ಯುತಿ ಉಂಟು ಮಾಡುವಂತ ಒಂದು ಸಂಚ ವ್ಯವಸ್ಥೆಗೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಮಂಜುನಾಥೇಶ್ವರನ್ ಕೂಡ ಮತ್ತೊಮ್ಮೆ ಕ್ಷಮಿಸಲ್ಲ ಸ್ವಾಮಿ. ನೀವು ಮಾಡಿದಂತ ಪಾಪಕ್ಕೆ ಆ ಪುಣ್ಯಾತ್ಮನ ಆ ದೇವರ ಸನ್ನಿಧಾನದಲ್ಲಿ ಮಡಿ ಮಾಡುವಂತ ಕೆಟ್ಟ ರಾಜಕಾರಣವನ್ನ, ನಿಮ್ಮ ಹಳೆ ಪ್ರವೃತ್ತಿಯನ್ನ ಮತ್ತೊಮ್ಮೆ ತೋರಿಸುವಂತ ಕೆಲಸವನ್ನ ನೀವೇನ್ ಮಾಡಿದಿರಿ, ಆ ಪಾಪಕ್ಕೆ ಆದಷ್ಟು ಬೇಗ ನಾವ್ಯಾರು ಶಾಪ ಹಾಕುವಂತ ಜಾಗದಲ್ಲಿ ನಾವಿಲ್ಲ. ಆ ದೇವರೇ ನಿಮ್ಮ ಷಡ್ಯಂತ್ರವನ್ನ ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾನೆ. ಆ ಬೀಸದೊಣ್ಣೆಯಿಂದ ತಪ್ಪಿಸಲಿಕ್ಕೋಸ್ಕರ ಈಗ ನಿನ್ನೆಯಿಂದ ಆ ಒಂದು ಮುಖ ಮುಚ್ಕೊಂಡು ಓಡಾಡುವಂತ ಮುಸ್ಕುದಾರಿಯ ಇನ್ನೊಂದು ಮುಸ್ಕನ್ನ ಈ DCM, ಈ CM ಅವರು ಹಾಕೊಂಡು ಇನ್ನೊಂದು ಒಂದು ಪ್ರಯತ್ನವನ್ನ, ನಾಟಕವನ್ನ ಆಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಾದ್ರೆ ಇದೇ ಬುದ್ಧಿ ನಿಮಗೆ ಮೊದಲೇ ಕೊಡ್ಲಿಲ್ವಾ? ನಿಮಗೆ ಕಂಪ್ಲೇಂಟ್ ಕೊಟ್ಟಾಗ ಇವ್ರ ಹಿನ್ನೆಲೆ ಏನು, ಎಲ್ಲಿಂದ ಬಂದ್ರು, ಇದ್ರ ಹಿಂದಿರುವಂತ ಕೈಗಳು ತುಂಬಾ ದೊಡ್ಡ ದೊಡ್ಡ ಕೈಗಳು ಇದೆ ಇದರಿಂದ. ಹಾಗಾಗಿ ಈ ಸಭೆಯ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಇದು ಆದಷ್ಟು ಬೇಗ NIA ತನಿಖೆಗೆ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ನಿಮ್ ಬಗ್ಗೆ ವಿಶ್ವಾಸ ಇಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಂತ ಆ ಪುಣ್ಯ ಆ ವ್ಯಕ್ತಿಗಳೇನಿದ್ದಾರೆ ಅವರನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಏನೋ ತನಿಖೆ ಅಂತ ಏನೋ ಮಾಡ್ದಂಗ್ ಮಾಡಿ ಅವ್ರನ್ನ ವಾಪಸ್ ಮನೆಗೆ ಕಳಿಸುವಂತ ಎಲ್ಲ ಷಡ್ಯಂತ್ರ ಈ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ನಡೀತಾ ಇದೆ. ಇದು ವಿರೋಧಿಸ್ತೀವಿ. ಇದು ಕೇಂದ್ರಕ್ಕೆ ತನಿಖೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಮೊನ್ನೆ ನಾವು ಕೋಟಾ ಶ್ರೀನಿವಾಸ ಪೂಜಾರಿ ಅವರ ನೇತೃತ್ವ ನಮ್ಮೆಲ್ಲ ಸಂಸದರು ಗೌರವ ಗೃಹ ಸಚಿವರಿಗೆ ದೆಹಲಿಯಲ್ಲಿ ಒತ್ತಾಯ ಮಾಡಿದ್ವಿ. ಈ ಸರ್ಕಾರದ ಬಗ್ಗೆ ವಿಶ್ವಾಸ ಇಲ್ಲ, ಇದರ ಹಿಂದೆ ದೊಡ್ಡ ಕೈಗಳಿದೆ. ನಂಗೆ ಗೊತ್ತಿಲ್ಲ ಅನೇಕ ಹೆಸರುಗಳು ಹಿಂದೆ ನಮ್ಮಲ್ಲೇ ಅಧಿಕಾರಿಯಾಗಿ ಶಿವಮೊಗ್ಗದಲ್ಲಿ ಕೆಲಸ ಮಾಡಿದಂತಹ ಸೆಂಥಿಲ್ ಅಂತೇಳಿ ಒಬ್ಬ IAS officer ಇವತ್ತು ಕಾಂಗ್ರೆಸ್ಸಿನ ಸಂಸತ್ ಸದಸ್ಯನಾಗಿ ಪಾರ್ಲಿಮೆಂಟ್ ಬಂದು ಕೂತ್ಕೊಂಡಿದ್ದಾರೆ. ಈ ರೀತಿಯಂತ ಅನೇಕ ವ್ಯಕ್ತಿಗಳ ಹೆಸರನ್ನ ನಮ್ಮ ಇದು ಪತ್ರಿಕೆ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. ಈ ರೀತಿಯಂತ ಎಲ್ಲ ವ್ಯಕ್ತಿಗಳನ್ನ ತನಿಖೆ ಮಾಡಬೇಕು. ಈಗ ಆದಂತ ಒಂದು ಅವಮಾನಕ್ಕೆ ಈಗ ಸರಿಯಾದ ರೀತಿಯಂತ ಒಂದು ತನಿಖೆಯನ್ನ ಮಾಡಿ ಇದಕ್ಕೆ ಯಾರು ತಪ್ಪನ್ನ ಮಾಡಿದ್ದಾರೆ ಅವರ ವಿರುದ್ಧ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಮತ್ತೊಮ್ಮೆ ಈ ಸಭೆ ಮುಖಾಂತರ ವಿನಂತಿಯನ್ನ ಮಾಡ್ಕೊ.
ಸಾಕ್ಷಿ ಬಂದು ನಮಗೆ ಹೇಳ್ತಾ ಇದ್ದಾನೆ, ನಾನೇ ಧರ್ಮಸ್ಥಳದೊಳಗೆ ನೂರಾರು ಹೆಣಗಳನ್ನ ನಾನು ಸಂಸ್ಕಾರ ಮಾಡಿದ್ದೇನೆ.
ಈ ರೀತಿ ಕೊಲೆಗಳಾಗಿದ್ದಾವೆ, ನೂರಾರು ಹೆಣನ ನಾನು ಸಂಸ್ಕಾರ ಮಾಡಿದ್ದೇನೆ, ಅದಕ್ಕೆ ಸಾಕ್ಷಿಯಾಗಿ ನಾನೇ ಇದ್ದೇನೆ ಅಂತ ಹೇಳಿದ್ರು. ನಿಜ, ಸಂಸದರು ಪ್ರಸ್ತಾಪ ಮಾಡಿದ್ರು. ಸೌಜನ್ಯ ಪ್ರಕರಣ ಆದಂತಹದ್ದು 10-12 ವರ್ಷಗಳ ಆಗೋಗ್ಬಿಟ್ಟಿದೆ. ಅದೇ ರೀತಿ ಪ್ರಕರಣಗಳು ಧರ್ಮಸ್ಥಳದಲ್ಲಿ ತುಂಬಾ ಆಗಿದೆ ಅಂತಕ್ಕಂಥ ಒಬ್ಬ ಸಾಕ್ಷಿ ಬಂದು ಹೇಳದಂತ ಸಂದರ್ಭದೊಳಗೆ ರಾಜ್ಯ ಸರ್ಕಾರ SITನ ಒಂದು ವಿಶೇಷ ತನಿಖಾ ದಳನ ರಚನೆ ಮಾಡ್ತು. ಅದನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಸ್ವಾಗತ ಮಾಡಿದ್ರು. ನಾವು ಕೂಡ ಒಬ್ಬ ಜವಾಬ್ದಾರಿಯುತವಾದಂತ ರಾಜಕೀಯ ಪಕ್ಷವಾಗಿ ನಾವು ಕೂಡ ಸ್ವಾಗತವನ್ನ ನಾವು ಮಾಡಿದೆವು. ಸ್ವಾಗತ ಮಾಡಿದ ನಂತರ ತನಿಖೆ ಮಾಡ್ತಕ್ಕಂಥವ್ರು ಮಾಡಬೇಕಾದಂಥದ್ದು ಏನು? ಈ ಸಾಕ್ಷಿ ಯಾರು ಬಂದು ಹೇಳ್ತಾ ಇದ್ದಾನೆ, ಸಾಮಾನ್ಯ ಸಾಕ್ಷಿ ಅಲ್ಲ, ಕೇವಲ ಯಾವುದೋ ಒಂದು ಹೆಣ ಹೂತಿದ್ದೀನಿ ಅಂತ ಹೇಳ್ತಕ್ಕಂಥದ್ದಲ್ಲ. ಅವನು ಹೇಳದಂತದ್ದೇನು, ನೂರಾರು ಹೆಣಗಳನ್ನ ನಾನು ದಫನ್ ಮಾಡಿದ್ದೇನೆ ಅನ್ನುವಂಥ ಮಾತನ್ನ ಹೇಳಿದಾಗ ತನಿಖೆ ಮಾಡ್ತಾ ಇರ್ತಕ್ಕಂಥವ್ರಾಗ್ಲಿ, ತನಿಖಾ ದಳ ರಚನೆ ಮಾಡಲಿಕ್ಕೆ ತೀರ್ಮಾನ ತೆಗೆದುಕೊಂಡಂತ ಸರ್ಕಾರವಾಗ್ಲಿ ಮಾಡಬೇಕಾಗಿದ್ದಂಥದ್ದೇನು, ಮೊದಲು ಮಾಡಬೇಕಾಗಿದ್ದಂಥದ್ದು ಯಾರು ಇವತ್ತಿನ ದಿನ ಮುಸುಕಾಕೊಂಡು ಕಳೆದ 10 ದಿನಗಳಿಂದ ಗುಂಡಿನ ಅಗಸ್ತಾ ಇದ್ದಾನೆ, 10-12 ದಿನಗಳಿಂದ ಅವನ ಹಿನ್ನೆಲೆ ಏನು, ಇದನ್ನ ಗುರುತಚ್ಚಬೇಕಾಗಿತ್ತು. ಹಿನ್ನೆಲೆ ಗುರುತಚ್ಚಲಿಲ್ಲ. SIT ರಚನೆ ಆಯಿತು, ಮಾರನೇ ದಿನದಿಂದನೇ ರಾಜ್ಯ ಸರ್ಕಾರ SIT ಎಲ್ಲರೂ ಕೂಡ ಕಳಿಸಿದ್ದೆಲ್ಲಿಗೆ, JCBಗಳನ್ನ ಕೊಟ್ಟು ಗುಂಡಿಯಾಗಿ ಅಂತ ಹೇಳಿ ಮಳೆಯಲ್ಲೂ ಕೂಡ ಗುಂಡಿಯಾಗಿ ಅಂತ ಕೆಲಸವನ್ನ ಮಾಡಿದ್ರು. ಇದು ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ತನಿಖಾ ದಳ ಮಾಡ್ತಕ್ಕಂಥ ಕೆಲಸ ಅಲ್ಲ ಇದು. ಇದು ತನಿಖಾ ದಳವನ್ನ ರಚನೆ ಮಾಡುವಂತ ಸರ್ಕಾರ ಮಾಡಬೇಕಾದಂತದ್ದಲ್ಲ. ಯಾರು ಈ ರೀತಿ ಸಾಕ್ಷಿಯನ್ನ ಹೇಳಿದಾನೆ ಅವನ ಹಿನ್ನೆಲೆ ಗುರುತು ಹಚ್ಚಬೇಕಾಗಿತ್ತು. ಅವನು ಯಾರು? ಇವತ್ತಿನ ದಿನ ಸಾಕ್ಷಿ ಬಂದಂತದ್ದು ಹೇಗ್ ಬಂದ ಅವನು? ಇವತ್ತಿನವರೆಗೂ ಕೂಡ ಅವನು ಸಾರ್ವಜನಿಕವಾಗಿ ಮುಸುಕನ್ನ ಬಿಚ್ಚಲಿಲ್ಲ. ಅವನು ಯಾರು ಅಂತಾನೂ ಕೂಡ ಗೊತ್ತಾಗ್ಲಿಲ್ಲ ಇವತ್ತಿನ ದಿನ. ಹಾಗಾಗಿ ಇದರ ಹಿಂದೆ ಇರ್ತಕ್ಕಂಥದ್ದು ಬಹಳ ದೊಡ್ಡ ಷಡ್ಯಂತ್ರ ಇದೆ. ಇದು ಇವತ್ತಿನ ದಿನ ಈ ಷಡ್ಯಂತ್ರ ಅಂತ ಹೇಳಿ ನಮ್ಮ DCM Shivakumar ಕೂಡ ಹೇಳಿದ್ದಾರೆ ಇವತ್ತಿನ ದಿನ. ಆದ್ರೆ ಒಂದು ಶಿವಕುಮಾರ್ ಅವರಿಗೆ ನಾವು ಹೇಳಬೇಕಾಗ್ತದೆ, ಎಲ್ಲ ನಡೆದ ಮೇಲೆ ಷಡ್ಯಂತ್ರ ಅನ್ನುವಂಥದ್ದಲ್ಲ. SIT ತೀರ್ಮಾನ ಏನಿದೆ ಇದು ರಾಜ್ಯ ಸರ್ಕಾರದ ತೀರ್ಮಾನ ಇದು. ನೀವು ಉಪಮುಖ್ಯಮಂತ್ರಿಗಳಿದ್ದೀರಾ, ರಾಜ್ಯ ಸರ್ಕಾರದೊಳಗೆ ಏನೇ ತೀರ್ಮಾನ ಆದರೂ ಕೂಡ ಸರ್ಕಾರದ ತೀರ್ಮಾನಕ್ಕೆ ನೀವು ಕೂಡ ಜವಾಬ್ದಾರರಿದ್ದೀರಾ. ಇವತ್ತಿನ ದಿನ ನೀವು ಭಕ್ತರ ಮುಂದೆ, ನಮ್ಮ ಶ್ರದ್ಧಾಳುಗಳ ಮುಂದೆ ಹೊಸ ಮುಸುಕನ್ನ ಹಾಕೊಂಡು ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತಿನ ದಿನ ನೀವು ಮಾಡಿದಂತದ್ದು ಘೋರ ಅಪರಾಧ ಅಂತ ಹೇಳಿ ಇವತ್ತಿನ ದಿನ ಹೇಳಬೇಕಾಗ್ತದೆ. ನೀವು ಮಾಡಿರ್ತಕ್ಕಂಥದ್ದು ಶ್ರದ್ಧಾ ಕೇಂದ್ರದ ಮೇಲೆ ನಮ್ಮ ಶ್ರದ್ಧೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಇವತ್ತಿನ ದಿನ ನೀವು ಮಾಡಿದ್ದೀರಾ. ಇದಕ್ಕೆ ಪ್ರಾಯಶ್ಚಿತ ಕೂಡ ಇಲ್ಲದೆ ಇರ್ತಕ್ಕಂಥದ್ದು. ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ ನಾ ಹೆಚ್ಚು ಹೇಳಬೇಕಾದಂತ ಅವಶ್ಯಕತೆ ಇಲ್ಲ. ಅವರು ಮುಖ್ಯಮಂತ್ರಿಗಳಾಗಿ ಮೀನು ತಿಂದು ಮಂಜುನಾಥನ ದರ್ಶನಕ್ಕೆ ಹೋದಂತಹದ್ದು ಇದೆ. ಅದನ್ನ ನಮಗೂ ಕೂಡ ನೆನಪಿದೆ, ನಮಗೂ ಕೂಡ ನೆನಪಿದೆ. ಮಂಜುನಾಥ ಅವನು ತಾನು ಏನ್ ಮಾಡ್ಬೇಕು ಆಮೇಲೆ ಮಾಡಿದ್ದ, ಅವರಿಗೆ ಎಲ್ಲಿ ಕಳಿಸ್ಬೇಕೋ ಕಳಿಸಿದ್ದ. ಇವತ್ತಿನ ದಿನ ನೀವು ಮುಸುಕುದಾರಿ ಇಟ್ಕೊಂಡು ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿಯನ್ನ ಮಾಡಿದರೆ ಅದೇ ಮಂಜುನಾಥ ನಿಮಗೆ ಮುಂದಿನ ದಿನಗಳಲ್ಲಿ ಯಾವ ದಾರಿ ತೋರಿಸ್ಬೇಕು ಅದನ್ನ ತೋರಿಸ್ತಾನೆ ಅಂತಕ್ಕಂಥ ಮಾತನ್ನ ಮಾತ್ರ ಈ ಸಂದರ್ಭದೊಳಗೆ ಹೇಳಿ.